ತ್ವರಿತವಾಗಿ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಈಗೇನು ಸರ್ಕಾರ ಈಗ ನಿಗದಿ ಮಾಡಿದೆ, ಅದನ್ನು ತ್ವರಿತವಾಗಿ ಅನುಷ್ಠಾನ ಮಾಡಿ ಉಳಿದಿರ್ತಕ್ಕಂಥದ್ದನ್ನು ಆದಷ್ಟು ಬೇಗ ಅದನ್ನು ಕೂಡ ಕೈಗೆತ್ತಿಕೊಂಡು ರೈತರಿಗೆ ಒಂದು ಈ ಸಮಸ್ಯೆಯನ್ನ ನಿವಾರಣೆ ಮಾಡೋದಕ್ಕೆ ತಾವು ಸಹಕರಿಸಬೇಕು. ಮತ್ತು ಏನು ಆ, ಕಬ್ಬಿಣದ ವಿದ್ಯುತ್ ಕಂಬಗಳೇನಿದಾವೆ ಅದನ್ನು ಕೂಡ ತ್ವರಿತವಾಗಿ ಅದನ್ನ ಕೂಡಲೇ ಬದಲಾವಣೆ ಮಾಡೋದಕ್ಕೆ ಈಗ ವ್ಯವಸ್ಥಾಪಕ ನಿರ್ದೇಶಕರು ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಕೂಡ ತಾವು ಮಾಡಬೇಕು, ಇದರಿಂದ ಆಗ್ತಕ್ಕಂಥ ಅನಾಹುತ ತಪ್ಪಿಸ್ಬೇಕು ಅಂತಕ್ಕಂಥದ್ದು. ಜೊತೆಗೆ ಮನೆಗಳ ಮೇಲೆ ಹೋಗಿರ್ತಕ್ಕಂಥ ವಿದ್ಯುತ್ ಆ, ಸಂಪರ್ಕಗಳನ್ನ ಆ, ಮಾರ್ಗಗಳನ್ನ ಬದಲಾಯಿಸ್ತಕ್ಕಂಥದ್ದು, ಸ್ಟ್ರೆಂಥನಿಂಗ್ ಆಫ್ ಲೈನ್ಸ್, ಮತ್ತು ಎಲ್ಲೆಲ್ಲಿ ಹಜಾರ್ಡಸ್ ಇದೆ, ಎಲ್ಲೆಲ್ಲಿ ಪ್ರಾಣಹಾನಿ ಆಗ್ತಕ್ಕಂಥ ಅವಕಾಶಗಳಿರ್ತಕ್ಕಂಥದ್ದು ಕೂಡ ಆ ಒಂದು ಸ್ಥಳಗಳನ್ನು ಕೂಡ ತ್ವರಿತವಾಗಿ ಬದಲಾಯಿಸುವಂಥದ್ದಾಗಬೇಕು. ಮತ್ತು ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ತ್ವರಿತವಾಗಿ ಬೇಸಿಗೆಗೆ ರೈತ ನಮ್ಮ ಜನರಿಗೆ ತೊಂದರೆ ಆಗದ ನಿಟ್ಟಿನಲ್ಲಿ ವಿದ್ಯುತ್ ಸಂಪರ್ಕ ಕೊಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಭೆಯಲ್ಲಿ ಬಂದು ನಮ್ಗೆ ಎಲ್ರಿಗೂ ಇಲಾಖೆಯ ಬಗ್ಗೆ ಮತ್ತು ಅವರ ಕಳಕಳಿಯ ಬಗ್ಗೆ ಕಳಕಳಿಯನ್ನು ಕಳಕಳಿಯನ್ನು ವ್ಯಕ್ತಪಡಿಸಿರ್ತಕ್ಕಂಥ ವ್ಯವಸ್ಥಾಪಕ ನಿರ್ದೇಶಕರಿಗೂ ಮತ್ತು ಅವರ ಆ, ಆರ್ಥಿಕ ನಿರ್ದೇಶಕರಿಗೂ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಬಚ್ಚೇಗೌಡರು ಲೋಕಸಭಾ ಸದಸ್ಯರ ಪರವಾಗಿ ಮತ್ತು ನಮ್ಮ ಇಬ್ಬರು ಹಿರಿಯ ಶಾಸಕರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅವರು ಮತ್ತು ಪುಟ್ಟಸ್ವಾಮಿಗೌಡರ ಪರವಾಗಿ ಆ, ಬೆಸ್ಕಾಂ ಇಲಾಖೆಯ ನಮ್ಮ ಮಂತ್ರಿಗಳು ಮತ್ತು ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ತಿಳಿಸಿ ಸಭೆಯನ್ನ ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ.